ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬೆಳಗಿನ ಜಾವ ಸುಮಾರು ಒಂದು ಏಳು ಗಂಟೆ ಆಗಿದೆ. ಈಗ ಬಂದು ನಾನು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಂದರೆ ಕೆಳಗಡೆ ನಾನು ಕ್ಯಾಮ್ರಾ ನೋಡ್ಕೊಂಡು ಬರ್ತಾ ಇದ್ದೀನಿ. ಈ ನಮ್ಮ ನಾಯಿ ಕೆಳಗಡೆ ಬಂದು ಹುಲ್ನ ಸರ್ರ ಸರ್ರ ಅಂತೈತೆ. ನಾನು ಸ್ವಲ್ಪ ಗಾಬರಿ ಬಿದ್ದೆ, ಏನಪ್ಪ ಸರ್ರ ಸರ್ರ ಅಂತ ಐತೆ, ಏನನ ಹಾವು ಗೀವು ಬಂದ್ಬಿಡ್ತೇನ ಅಂತ ತಿಳ್ಕೊಂಡ್ರೆ, ಆದರೆ ನೋಡಿದ್ರೆ ನಮ್ಮ ಜಿಮ್ಮಿ ಹೊಯ್ ಹೋಗ್ ಡಿಸ್ಟರ್ಬ್ ಮಾಡ್ತೀಯ, ಕಬಾಬ್ ಮೇರೆ ಅಡ್ಡಿ ನೀನು ಹೋಗ್. ಓಕೆ ಫ್ರೆಂಡ್ಸ್, ಈಗ ಬಂದು ಏಳು ಗಂಟೆಗೆ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ಕೆಲಸ ಅಂತ ನಿಮಗೆ ತನ್ಮೇಲೆ ನಡಿಸಕ್ಕೆ ಗೊತ್ತಾಗಿರ್ಬೋದು. ಏನಂತ ಹೇಳಿದ್ರೆ, ತುಂಬ ದಿನದಿಂದ ನಾವು ಹೊಲಗಳನ್ನ ಎಲ್ಲ ತಯಾರಿ ಮಾಡಿ ನಿಂತ್ಕೊಂಡಿದ್ರಿ, ಅಂದರೆ ಕಾಯ್ತಾ ಇದ್ರಿ ಮಳೆಗೋಸ್ಕರ, ಯಾವಾಗಪ್ಪ ಮಳೆ ಬರುತ್ತೆ ಅಂತ ತುಂಬಾನೇ ಕಾಯ್ತಾ ಇದ್ರಿ. ಅಂದರೆ ಇದಕ್ಕಿಂತ ಮುಂಚೆನೇ ಇವಾಗ ಆಲ್ರೌಂಡು ಏನಂತ ಹೇಳಿದ್ರೆ ಹೊಲಗಳೆಲ್ಲ ಬಿತ್ತನೆ ಮಾಡಿ ಗುಂಟ್ವೆ ಹೊಡೆಯೋಕ್ಕೆ ಬರಬೇಕಾಗಿತ್ತು. ಆದರೆ ಮಳೆಗಳು ಟೈಮ್ ಸರಿಯಾಗಿ ಬಿದ್ದಿಲ್ಲ, ಅದಕ್ಕೋಸ್ಕರ ಕಾಯ್ತಾ ಇದ್ರಿ ಎಲ್ಲ ಪ್ರತಿಯೊಬ್ಬರು ರೈತರು ಕೂಡ ಹೊಲಕ್ಕೆ ಬಿತ್ತನೆ ಮಾಡೋದಕ್ಕೆ, ರಾಗಿ ಚೆಲ್ಲೋದಕ್ಕೆ ಪ್ರತಿಯೊಬ್ಬರು ಕೂಡ ವೈಟಿಂಗ್ ಮಾಡ್ತಾ ಇದ್ರಿ. ಎಲ್ಲ ರೀತಿಯಾಗಿ ಸಿದ್ಧ ಮಾಡ್ಕೊಂಡು ಕೊನೆಗೂ ಅಂತೂ ಇಂತೂ ಎಲ್ಲ ಸಿದ್ಧ ಮಾಡ್ಕೊಂಡಿದ್ದಾದ್ಮೇಲೆ ನೆಕ್ಸ್ಟ್ ಇವಾಗ ಮಳೆ ಬಂತು. ರಾತ್ರಿ ಅಂತೂ ಮಳೆ ಬಂತು, ಒಳ್ಳೆ ಮಳೆ ಅಂತೂ ಬಿತ್ತು. ರಾತ್ರಿನೇ ಎಲ್ಲರಿಗೂ ತುಂಬಾ ಖುಷಿಯಾಗಿ ಇರೋ ಬರೋ ಟ್ಯಾಕ್ಟರ್ಗಳಿಗೆಲ್ಲ ಫೋನು, ಒಂದು ಒಂದೇ ಒಂದು ಟ್ಯಾಕ್ಟರ್ ಯಾವುದೇ ರೀತಿಯಾಗಿ ನಮ್ಮ ಊರಲ್ಲಿ ಒಂದೇ ಒಂದು ಟ್ಯಾಕ್ಟರ್ ಕೂಡ ಒಂದು ಮನೆ ಹತ್ರ ನಿಲ್ಲಲ್ಲ, ಪ್ರತಿಯೊಂದು ಕೂಡ ಇವತ್ತು ಮತ್ತೆ ಸುಮಾರು ಇನ್ನೊಂದು ವಾರ ಈ ಪ್ರತಿಯೊಂದು ಟ್ಯಾಕ್ಟರ್ಗೂ ಕೂಡ ತುಂಬಾನೇ ಕೆಲಸ ಇರುತ್ತೆ. ಅಂದ್ರೆ ಅಷ್ಟು ಟ್ಯಾಕ್ಟರ್ಗಳಿಗೆ ಇವತ್ತು ಡಿಮ್ಯಾಂಡ್ ಇದೆ. ರಾತ್ರಿನೇ ಎಷ್ಟೋ ಜನ ಫೋನ್ ಮಾಡಿದ್ರು, ಅದರಲ್ಲೂ ನಾನು ಕೂಡ ಒಬ್ಬ ನಾನು ಕೂಡ ಒಬ್ಬ ಅಣ್ಣ ಬೆಳಗ್ಗೆ ಏನು ಮಾಡ್ತೀಯ ಗೊತ್ತಿಲ್ಲ, ನಮ್ಮ ತೋಟ ನಮ್ಮ ಹೊಲಕ್ಕೆ ಫಸ್ಟ್ ಬರಬೇಕು, ನಂದು ಬಿತ್ಕೊಟ್ಬಿಟ್ಟು ಹೋಗ್ಬೇಕು ಅಂತ ಹೇಳಿದೆ. ಆದರೂ ಅವ್ರದ್ದು ಇವ್ರದ್ದು ಮುಂಚೆನೇ ಹೇಳ್ಬಿಟ್ಟವ್ರೆ, ನಿನ್ಕಿಂತ ಮುಂಚೆನೇ ಅವ್ರು ಫೋನ್ ಮಾಡಿಬಿಟ್ಟಿದ್ದಾರೆ, ಹಂಗೆ ಹಂಗೆ ಅಂದ್ಬಿಟ್ಟು ಆಗಲಿ ಹೊಲ ಬಿತ್ತನೆ ಮಾಡು ನೀನು, ರಾಗಿ ಚಲ್ಕೋ, ನೆಕ್ಸ್ಟ್ ಬಂದು ನಾನು ಗುಂಟು ಇದು ಹಲ್ವೆ ಹೊಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಓಕೆ ಬನ್ನಿ, ಇವತ್ತು ನಮ್ಮ ಹೊಲನ ಬಿತ್ತನೆ ಮಾಡ್ಕೊಬರೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಏನಪ್ಪ ಆ ಕಡೆ ಆ ಕಡೆ ಅಂತ ಇದ್ದಾನೆ ಅಂತ ತೋರಿಸ್ತಾ ಇದ್ದೀರಾ ಅನ್ಕೊಂತಾ ಇದ್ದೀರಾ? ನೋಡಿ, ನಮ್ಮ ಹೊಲ ಬಂದು ಅಲ್ಲೇ ಇರೋದು ಕಣ್ರಿ. ಅಂದರೆ ನಾವು ಎಲ್ಲ ರೀತಿಯಾಗಿ ಐದನೇಗ್ಲು, ಕಳ್ರೆವೇಟ್ರು, ರೋಟ್ರಿ ಪ್ರತಿ ಒಂದು ಚೆನ್ನಾಗಿ ಒಂದು ಐದಾರು ಸರಿ ಚೆನ್ನಾಗಿ ಉಳಿಸಿ ಎರಡು ಸರಿ ರೋಟ್ರಿ ಹೊಡೆದು ಕ್ಲೀನಾಗಿ ಎಲ್ಲ ಹದ ಮಾಡಿ ಮಾಡ್ಕೊಂಡಿದ್ವಿ. ಇವಾಗ ನೆಕ್ಸ್ಟು ಹೊಲನ ಬಿತ್ತನೆ ಮಾಡೋಕೆ ಹೋಗ್ತಾ ಇದ್ದೀರಿ. ಬರೀ ರಾಗಿ ಬಿತ್ತನೆ ಮಾಡಲ್ಲ, ಅದ್ರ ಜೊತೆಗೆ ಏನೆಲ್ಲ ಬಿತ್ತನೆ ಮಾಡ್ತೀರಿ ಅದು ಕೂಡ ನಿಮ್ಮ ಜೊತೆಗೆ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಈಗ ನೆಕ್ಸ್ಟು ಹೊಲಕ್ಕೆ ಹೋಗೋಣ. ಬೆಳ್ ಬೆಳಗ್ಗೆ ರಾಗಿ ಚೆಲ್ಕೊಂಡು ಅದಾದ್ಮೇಲೆ ಹಲ್ವೆ ಹೊಡೆದ್ಬಿಟ್ರೆ ನಮಗಂತೂ ಮನ್ಸಕ್ಕೆ ನೆಮ್ಮದಿ. ಆಮೇಲೆ ಎಷ್ಟಾದರೂ ಮಳೆ ಬಿತ್ಕೊಳ್ಳಿ, ಅಂದರೆ ಇರೋ ತ್ಯಾಮಕ್ಕೆ ಚೆನ್ನಾಗಿ ಮಳ್ತ್ಕೊಬಿಡುತ್ತೆ ಅಂತ ಅನ್ಸುತ್ತೆ. ಅದು ಪರವಾಗಿಲ್ಲ, ತುಂಬ ಚೆನ್ನಾಗಿ ತ್ಯಾಮ ಆಗಿದೆ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಇವಾಗ ಏನೆಲ್ಲ ಬಿತ್ತನೆ ಮಾಡ್ತೀರಂತ ಬನ್ನಿ ಇವಾಗ ಹೋಗೋಣ.
ಓಕೆ ಫ್ರೆಂಡ್ಸ್, ಈಗ ಹೊಲಕ್ಕೆ ಬಂದಿದ್ದೀವಿ ನೋಡಿ. <clears throat> ಬಿತ್ತನೆ ಮಾಡೋದಕ್ಕೆ ನಮ್ಮ ನಾಯಿ ಕೂಡ ಬಂದಿದೆ. ಓಕೆ, ಇವಾಗ ನಾವು ರಾಗಿ ಚೆಲ್ತಾ ಇರೋದು ಬಂದು ಇದೇ ಹೊಲದಲ್ಲಿ ನೋಡ್ತಾ ಇರ್ಬೋದು. ಎಲ್ಲ ರೆಡಿ ಮಾಡಿ ಮಾಡ್ಕೊಂಡಿದ್ವಿ. ಹಾಗೆ ಪಕ್ಕದ ಹೊಲ್ದವ್ರು ನೋಡ್ತಾ ಇರ್ಬೋದು, ಅವರು ಕೂಡ ಬಂದು ಎಲ್ಲ ಬಿತ್ತನೆ ಮಾಡೋದಕ್ಕೆ ನೋಡ್ತಾ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಅಂದರೆ ಇವತ್ತಿಬ್ಬರು ಕೂಡ ನಾವು ಒಂದೇ ಸರಿ ಬಿತ್ತನೆ ಮಾಡ್ಕೊತೀವಿ. ಓಕೆ ನೋಡಿ, ಇದೇ ಹೊಲ ನಮ್ಮದು ಹೊಲ. ಅಂದರೆ ಸುಮಾರು ಒಂದು ಎಕರೆ ಬೈಲು ಬರುತ್ತೆ ಇದು.
ಇವತ್ತು ಏನೇನು ಚೆಲ್ತಾ ಇದ್ದೀವಿ ನಮ್ಮ ಹೊಲದಲ್ಲಿ ಅಂತ ಬನ್ನಿ ಇವಾಗ ನಾನು ತೋರಿಸ್ತೀನಿ. ಓಕೆ, ರಾಗಿ ಮತ್ತು ಕಾಳುಗಳು ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ಓಕೆ, ಈಗ ರಾಗಿ ತೋರಿಸ್ತೀನಿ ಇರ್ರಿ. ಓಕೆ ಫ್ರೆಂಡ್ಸ್, ರಾಗಿ ನೋಡಿ ಇದೆ. ನಾವು ರಾಗಿ ಇವತ್ತು ಚೆಲ್ತಾ ಇರೋದು. ಅಂದರೆ ಇದು ಸೊಸೈಟಿ ರಾಗಿ, ಅಂದರೆ ಗೋರ್ಮೆಂಟಿಂದ ಬಿತ್ತನೆಗೆ ಅಂತ ಬಂದಿರೋ ಒಂದು ರಾಗಿ. ಮತ್ತು ಇದು ಕಾಳುಗಳಿದ್ದಾವೆ. ಏನೇನು ಕಾಳುಗಳಿದೆ ಅಂತ ನೋಡಿ. ಅಂದರೆ ಹೈಬ್ರಿಡ್ ಜೋಳ ಇದೆ, ಮತ್ತು ಅವರೆಕಾಯಿ ಇದೆ, ಮತ್ತು ಕಾಕ್ ಜೋಳ ಇದೆ. ಈ ಮೂರು ಕೂಡ ಹಾಕ್ತಾಯಿದ್ದೀವಿ. ಅಂದರೆ ಇದು ಒಂದೊಂದು ಲೈನ್ ಹಾಕ್ತೀವಿ. ಈ ಥರ ಹಾಕೋದ್ರಿಂದ ಕಳೆ ಹೊರೆಯೋದಕ್ಕೆ ಮತ್ತು ತೆನೆ ಕೊಯ್ಯೋದಕ್ಕೆ ಮತ್ತು ತಾಳು ಕೊಯ್ಯೋದಕ್ಕೆ ಒಂದೊಂದು ಅಂಕಣ ಅಂತ ತುಂಬಾ ಚೆನ್ನಾಗಿರುತ್ತೆ. ಸಾಲು ಇಟ್ಕೊಳಕ್ಕೂ ಚೆನ್ನಾಗಿರುತ್ತೆ. ಈ ಕಡೆ ಅವರೆಕಾಳು ಸಿಗುತ್ತೆ, ಈ ಕಡೆ ಜೋಳನೂ ಸಿಗುತ್ತೆ, ಈ ಕಡೆ ಕಾಕ್ ಜೋಳನೂ ಕೂಡ ನಮಗೆ ಸಿಗುತ್ತೆ. ಓಕೆ, ಈಗ ಬಿತ್ತನೆ ಮಾಡಿಬಿಟ್ಟು ನೆಕ್ಸ್ಟ್ ಟ್ಯಾಕ್ಟ್ರ್ ಬರುತ್ತೆ. ಆ ಟ್ಯಾಕ್ಟ್ರ್ ಬಂದಮೇಲೆ ನೆಕ್ಸ್ಟ್ ಬಂದು ಅಲ್ವೇನ ಹೊಡಿತೀರಿ.
ಓಕೆ ಫ್ರೆಂಡ್ಸ್, ಈಗ ಹೊಲನ ಬಿತ್ತನೆ ಮಾಡ್ಕೊಂಡು ಬಂದೇ ಬಿಟ್ರಿ. ಅಂದರೆ ಹೊಲ ಬಿತ್ತಿದ್ದೆಲ್ಲ ಆಗೋಯ್ತು. ಅಂದರೆ ಎಲ್ಲ ರೆಡಿ ಮಾಡಿ ಮಾಡ್ಕೊಂಡಿದ್ರಲ್ಲ ಎಷ್ಟೊತ್ತು ಅಂದರೆ ರಾಗಿನ ಹಾಕೋದು ಮತ್ತು ರಾಗಿನ ಹಾಕೋದು ಮತ್ತು ಕಾಳುಗಳನ್ನ ಹಾಕೋದು ತುಂಬಾ ಬೇಗ. ಅಂದರೆ ಚೆಲ್ಲಿದ್ದಾಯಿತು, ಮತ್ತು ಟ್ಯಾಕ್ಟ್ರ್ ಕೂಡ ಬಂತು, ಮತ್ತು ಅಲ್ವೇ ಕೂಡ ಹೊಡೆದಿದ್ದಾಗೋಯ್ತು. ಇನ್ಯಾವುದೇ ರೀತಿಯಾಗಿ ನಮಗೆ ಕೆಲಸ ಇಲ್ಲ. ಇನ್ನೊಂದು ಮೂರು ದಿನ ಬಿಟ್ಕೊಂಡು ಇದು ಹೊಡ್ಕೋಬೇಕು, ಅಂದರೆ ಎಟ ಹೊಡ್ಕೋಬೇಕು. ಎಟ ಹೊಡ್ಕೊಂಬಿಟ್ರೆ ಅದು ಪಡೋಕದು ಮಳೆಯುತ್ತೆ, ಅದು ಪಡೋಕದು ರಾಗಿ ಬಂದೇ ಬಿಡುತ್ತೆ. ಅಂದರೆ ರಾಗಿ ಅಷ್ಟಕ್ಕೆ ಬರೋಲ್ಲ, ಇನ್ನು ಪೈರುಗಳು ಹಾಕೋದಿದೆ, ಕಳೆ ಹೊರೆಯೋದಿದೆ, ತುಂಬಾ ಕೆಲಸ ಇರುತ್ತೆ. ಅದರಲ್ಲೂ ಕೂಡ ಅಷ್ಟೇ. ಅಂದರೆ ನಮ್ಮ ತರಕಾರಿ ತೋಟದಲ್ಲಿ ಇರೋ ಒಂದು ಇರೋ ಒಂದು ಅಷ್ಟು ಕೆಲಸ ಈ ಒಂದು ಹೊಲಗಳಲ್ಲಿ ಇರೋದಿಲ್ಲ. ಅಂದರೆ ಹೊಲಗಳಲ್ಲಿ ಅಷ್ಟು ಬಂದು ಕೆಲಸ ಇರೋದಿಲ್ಲ. ಓಕೆ, ಅಂತೂ ಇಂತೂ ಹೊಲ ಎಲ್ಲ ಬಿತ್ತನೆ ಮಾಡಿದ್ದಾಯ್ತು. ಪ್ರತಿಯೊಬ್ಬರು ಕೂಡ ಅಷ್ಟೇ. ಇವತ್ತೆಲ್ಲ ಟ್ಯಾಕ್ಟ್ರುಗಳು ಮತ್ತು ಎತ್ತುಗಳು ತುಂಬಾ ಒಂದು ಬ್ಯುಸಿಯಾಗಿದ್ದಾವೆ ನಮ್ಮೂರಲ್ಲಂತೂ ಇವತ್ತು. ಯಾಕಂತ ಹೇಳಿದ್ರೆ ಎಲ್ಲ ಹೊಲ ಬಿತ್ತೋದಕ್ಕೆ ನನಗೆ ನಿನಗೆ ನನ್ಗೆ ಬಾ ನಿನಗೆ ಬಾ ಅಂತ ಒಂದು ಸಿಕ್ಕಾಪಟ್ಟೆ ಒಂದು ಇದ್ದೇ ಇರುತ್ತೆ. ಸಿಕ್ಕಾಪಟ್ಟೆ ಒಂದು ಕೆಲಸ ಅವುಗಳಿಗೆ ಇದ್ದೇ ಇರುತ್ತೆ. ಅಂದರೆ ಮೊದಲೆಲ್ಲ ಬಂದು ಎತ್ತುಗಳಲ್ಲಿ ಫಸ್ಟು ರಾಗಿ ಚೆಲ್ಕೊಂಡು ಎತ್ತುಗಳಲ್ಲಿ ಬಂದು ಒಂದು ಅಲ್ವೇ ಹೊಡ್ಕೊಂಡೋರು. ಆದರೆ ಇವಾಗ ಆ ಥರ ಯಾರು ಕೂಡ ಮಾಡೋದಿಲ್ಲ. ಅಂದರೆ ಅಷ್ಟು ಎತ್ತುಗಳು ಕೂಡ ನಮ್ಮೂರಲ್ಲಿ ಇಲ್ಲ ಇವಾಗ ಇತ್ತೀಚೆಗೆ. ಎಲ್ಲ ಬಂದು ಟ್ಯಾಕ್ಟ್ರಿಗೆ ಬಂದಿರೋದ್ರಿಂದ ಎತ್ತುಗಳು ಕೂಡ ಕಮ್ಮಿ ಆಗೋದು. ನಮ್ಮೂರಲ್ಲಿ ಅಮ್ಮಮ್ಮ ಅಂದರೆ ಒಂದು ಐದು ಜೊತೆನೋ ಅಥವಾ ಎಂಟು ಜೊತೆನೋ ಸಿಕ್ಕಿದ್ರೆ ಅದೇ ದೊಡ್ಡ ವಿಷಯ. ಮೊದಲೆಲ್ಲ ಬಂದು ಸಿಕ್ಕಾಪಟ್ಟೆ ಇದ್ವು, ಆದರೆ ಈಗ ಅಷ್ಟಿಲ್ಲ. ಓಕೆ, ನಮ್ಮ ಹೊಲ ಬಂದು ಇಲ್ಲೇ ಇರೋದು. ನಮ್ಮ ಹೊಲದಲ್ಲಿ ದಿನ ದಿನ ಬೆಳಗಾದ್ರೆ ನಮ್ಮ ತೋಟದಿಂದಾನೆ, ಅಂದರೆ ನಮ್ಮ ತೋಟ ಬಂದು ಇದೆ, ನಮ್ಮ ಹೊಲ ಬಂದು ಅದೇ, ಅಂದರೆ ಹೊಲ ಬಂದು ಅದೇ. ನಮಗೂ ಆ ಹೊಲಕ್ಕೂ ಸುಮಾರು ಒಂದು ಓಣಿ ಅಡ್ಡ, ಈ ಒಂದು ಹಳ್ಳ ಅಡ್ಡ ಅಷ್ಟೇ. ನಮ್ಮ ತೋ ನಮ್ಮ ಹೊಲ ನೋಡ್ಬೇಕಂದ್ರೆ ನಾವು ಇಲ್ಲೇ ನಿಂತ್ಕೊಂಡು ಆರಾಮಾಗಿ ಬೆಳಗ್ಗೆ ಹೊತ್ತು ನೋಡ್ಬೋದು. ನಮ್ಮ ಹೊಲದಲ್ಲಿ ಏನೇನಾಗ್ತಾ ಇದೆ ಏನೇನಿಲ್ಲ ಅಂತ ಇಲ್ಲೇ ನಾವು ನೋಡ್ಕೋಬೋದು. ಯಾವುದೇ ರೀತಿಯಾಗಿ ನಮಗೆ ತೊಂದರೆನೇ ಇರೋದಿಲ್ಲ. ಅಂದರೆ ಏನಪ್ಪ ಹೊಲ ನೋಡ್ಬೇಕಾ, ಏನು ಗುರು ಹಿಂಗೆ ಹೇಳ್ತಾ ಇದೆಯಾ, ಏನು ಹೊಲ ನೋಡ್ಕೊಂಡೇ ಇರ್ಬೇಕಾ ಅಂತ ತಿಳ್ಕೊಬೋದು. ಈ ಅವರೆಕಾಯಿ ಚೆಲ್ಲಿದ್ದೀರಲ್ವ, ಅಂದರೆ ಅವರೆಕಾಳು ಚೆಲ್ಲಿದ್ದೀರಲ್ಲ, ಅವರೆಕಾಳು ಸೀಸನ್ನಲ್ಲಿ ಅವರೆಕಾಯಿ ಬಂದಾಗ ಅದು ಕೂಡ ಕಳ್ತನ ಮಾಡೋರು ಇದ್ದೇ ಇರ್ತಾರೆ. ಅದು ಕೂಡ ಕಳ್ತನ ಆಗುತ್ತೆ ಯಾಮಾರಿದ್ರೆ. ಅದಕ್ಕೋಸ್ಕರ ನಾವು ಆರಾಮಾಗಿ ಬೆಳಗ್ಗೆ ದಿವಸಕ್ಕೆ ಅಥವಾ ನಾವೇನಾನ ಹಿಂಗೆ ಓಡಾಡ್ಬೇಕಾದ್ರೆ ಸುಮ್ಮನೆ ಈ ಕಡೆ ಒಂದು ತಲೆ ಹಾಕಿದ್ರೆ ಸಾಕು, ಹೊಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೊಲ ಬಂದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಓಕೆ, ಅಂದರೆ ಒಳ್ಳೆ ತ್ಯಾಮ ಅಂತೂ ಇದೆ. ಈ ಒಂದು ಇದೇ ತ್ಯಾಮಕ್ಕೆ ಬಂದು ರಾಗಿ ಎಲ್ಲ ತುಂಬ ಚೆನ್ನಾಗಿ ಊರ್ಬಿಡುತ್ತೆ, ಊರುತ್ತೆ ಮತ್ತೆ ಮಲ್ತು ಬಿಡುತ್ತೆ ಅಂತಲೂ ಹೇಳ್ಬೋದು. ತುಂಬ ಚೆನ್ನಾಗಿ ಒಳ್ಳೆ ತ್ಯಾಮ ಅಂತೂ ಇದ್ದೇ ಇದೆ. ನೋಡೋಣ. ಅಂದರೆ ಇದು ಅಂದರೆ ಹೋದ ವರ್ಷ ಬಂದು ನಮಗೆ ಅದೇ ಹೊಲದಲ್ಲಿ ನಾವು ರಾಗಿ ಹಾಕಿದ್ದು. ಆದರೆ ಹೋದ ವರ್ಷ ಬಂದು ಯಾವುದೇ ರೀತಿಯಾಗಿ ನಮಗೆ ಹೊಲ ಅಷ್ಟು ಆಗಲಿಲ್ಲ. ಸುಮಾರು ಆ ಬಯಲಿಗೆಲ್ಲ ಎರಡೇ ಫಲ ಆಗಿದ್ದು, ಜಮೀನವ್ರಿಗೆ ಒಂದು ಫಲ ಹೋಯ್ತು, ನಮಗೆ ಒಂದು ಫಲ ಬಂತು. ಅಂದರೆ ಫಲ ಅಂತ ಹೇಳಿದ್ರೆ ಒಂದು ಫಲ, ಎರಡು ಫಲ, ಹತ್ತು ಫಲ ಅಂತ ಹೇಳಿದ್ರೆ ಒಂದು ಫಲಕ್ಕೆ ಒಂದು ಮೂಟೆ, ಅಂದರೆ ಒಂದು ಮೂಟೆ ರಾಗಿ. ಆದರೆ ನಮಗೆ ಅದು ಲಾಸ್ ಆಗೋಯ್ತು. ಆದರೆ ಯಾಕಂತ ಹೇಳಿದ್ರೆ ಮಳೆ ಇಲ್ಲ, ಮೇಯ್ನಾಗಿ ಮಳೆ ಇರಲಿಲ್ಲ. ಓಕೆ, ಇವು ಹೋದ ವರ್ಷದ ನೋಡಿದ್ರೆ ಹಂಗಾಯ್ತು, ಈ ವರ್ಷ ಕೂಡ ಹಾಗೆ ಆಗುತ್ತಾ? ಆಗೋದಿಲ್ಲ. ದೇವರು ಒಂದ್ಸರಿ ಮೋಸ ಮಾಡ್ಬೋದು, ಇನ್ನೊಂದ್ಸರಿ ಮೋಸ ಮಾಡ್ತಾನ? ಮಾಡೋಲ್ಲ. ಈ ಸರಿ ಆದರೂ ದೇವ್ರ ಕೈ ಹಿಡಿತಾನೋ ಏನೋ ನೋಡೋಣ. ಅಂದರೆ ಅದು ಜಮೀನು ಬಂದು ನಮ್ದಲ್ಲ, ಆಲ್ಮೋಸ್ಟ್ ಹೇಳ್ಬೇಕಂತ ಹೇಳಿದ್ರೆ ಅದು ನಮ್ದಲ್ಲ, ಅದು ಬಂದು ವಾಡಕ್ ಮಾಡ್ತಾ ಇದೀವಿ. ಅಂದರೆ ವಾಡಕ್ ಅಂತ ಹೇಳಿದ್ರೆ ಜಮೀನವ್ರಿಗೆ, ಅಂದರೆ ರಾಗಿ ಏನು ಬೆಳೆದಿರ್ತೀವಿ, ಉದಾಹರಣೆಗೆ ಆ ಜಮೀನಲ್ಲಿ ಒಂದು ಒಳ್ಳೆ ಮಳೆ ಆಗಿ ಒಳ್ಳೆ ಮಳೆ ಹಾಕ್ಬಿಟ್ರೆ ಒಂದು ಇಪ್ಪತ್ತು ಮೂಟೆ ರಾಗಿ ಬಂದಿದೆ ಅಂತ ತಿಳ್ಕೊಳ್ರಿ. ಒಂದು ಇಪ್ಪತ್ತು ಮೂಟೆ ರಾಗಿ ಬಂದಿದೆ ಬಂದಿದೆ ಅಂತ ಹೇಳಿದ್ರೆ ಹತ್ತು ಮೂಟೆ ಬಂದು ಜಮೀನವ್ರಿಗೆ ಹೋಗುತ್ತೆ, ಇನ್ನು ಹತ್ತು ಮೂಟೆ ಬಂದು ಬೆಳೆದಿರೋರಿಗೆ ಹೋಗುತ್ತೆ. ಮತ್ತು ರಾಗಿ ಹುಲ್ಲು, ರಾಗಿ ಹುಲ್ಲು ಕೂಡ ನಮಗೆ ಸಿಗುತ್ತೆ. ಆದರೂ ಜಮೀನವ್ರಿಗೆ ಏನು ಕೊಡೋಂಗಿಲ್ಲ ರಾಗಿ ಹುಲ್ಲು, ಅದು ಬಂದು ನಮಗೆ ಮಾತ್ರ. ಈ ಥರ ಒಂದು ವಾಡಕ್ ಮಾಡೋದು ಅಂತ ಕರಿತೀವಿ ನಾವು.